ನಮಸ್ತೆ. ಬಲ್ಲವರು ಹೇಳ್ತಾರೆ, ದೇವರು ದೇಹದೊಳಗೆ ಇದ್ದಾನೆ, ನಮ್ಮ ದೇಹದೊಳಗೆ ದೇವರಿದ್ದಾನೆ, ಅವನನ್ನು ಹುಡುಕೊಂಡು ಎಲ್ಲೆಲ್ಲೂ ಅಲಿಯೋದು ಬೇಡ, ನಮ್ಮ ಆತ್ಮನೇ ಪರಮಾತ್ಮ, ಆ ಪರಮಾತ್ಮನ ನಿವಾಸ ಈ ದೇಹ, ಈ ಹೃದಯ, ಈ ಆತ್ಮ ಅನ್ನೋದನ್ನು ನಾವು ನಂಬ್ತೀವಿ ನಂಬ್ತೀವಿ ನಾವೆಲ್ಲ. ಈ ದೇಹದೊಳಗಿದ್ದಾನೆ ಅಂತಂದರೆ ಎಲ್ಲಿದ್ದಾನೆ ಅವನು? ಬಹಳ ಮಾರ್ಮಿಕವಾಗಿ ಒಂದು ಕಗ್ಗ ಹೇಳ್ಯಾರ ಗುಂಡಪ್ಪ ಅವ್ರು ನೋಡ್ರಿ ಇಲ್ಲಿ. ಹುದುಗಿಹುದು ಅದೆಲ್ಲಿ ಪರಮಾತ್ಮನು ಈ ತನುವಿನಲ್ಲಿ, ಹೃದಯದೊಳೋ ಮೆದು ಮೆದುಳಿನೊಳೋ ಹುಬ್ಬಿನಿರುಕಿನೊಳೋ, ಇದು ಎನಿನಿತೋ ತರ್ಕಿಸಿಹರ್ ಎನ್ನೆಣಿಕೆಯನ್ನು ಕೇಳು, ಉದರ ಆತ್ಮ ನಿವಾಸ ಮಂಕುತಿಮ್ಮ. ಎಲ್ಲರೂ ಹಿಂಗೆ ತರ್ಕ ಮಾಡ್ಯಾರ, ಎಲ್ಲಪ್ಪ ಎಲ್ಲಿದ್ದಾನೆ ಪರಮಾತ್ಮ ಹುಡ್ಕೋಣ, ಅವನು ಹೃದಯದೊಳಗೆ ವಾಸವಾಗಿದ್ದಾನ ಅಥವಾ ಮೆದುಳಿನೊಳಗಿದ್ದಾನ, ಅವನ ಸ್ಥಾನ ಯಾವುದು, ಅಥವಾ ಈ ಹುಬ್ಬಿನ ನಡುವ ಭ್ರುಕುಟಿ ಅಂತೀವಲ್ಲ, ಭ್ರುಕುಟಿ ಇಲ್ಲಿದ್ದಾನೇನು ಪರಮಾತ್ಮ? ಹಿಂಗೆ ನಮ್ಮ ನಮ್ಮ ಲಾಜಿಕ್, ಜಸ್ಟ್ ಲಾಜಿಕ್ ಇದು. ಈ ವಿಚಾರ ಅವರವ್ರ ತರ್ಕಕ್ಕೆ ಅವರವರು ಹೇಳ್ಕೊಂಡು ಬಂದಾರ. ಆದರೆ ಯಾವ ಒಮ್ಮತಕ್ಕೂ ಬಂದಿಲ್ಲ. ಇಲ್ಲೇ ಇದ್ದಾನೆ ಪರಮಾತ್ಮ ಅಂತ ಯಾರೂ ಒಂದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸೋಕೆ ಇನ್ನೂ ಆಗಿಲ್ಲ. ಹಾಗಿದ್ದಲ್ಲಿ ಗುಂಡಪ್ಪ ಹೇಳ್ತಾರೆ, ದೇವ್ರು ಎಲ್ಲಿದ್ದಾನೆ ಅಂತ ನಾ ಹೇಳ್ತೀನಿ ಕೇಳ್ರಿ ನೀವು ಅಂತ ಹೇಳಿ. ಅದು ಅವರ ಆಲೋಚನೆ ಅಷ್ಟೇ, ಅವರೇನು ನಂಬೇ ಬಿಡ್ರಿ ನಾ ಹೇಳಿದ್ದೆ ಸತ್ಯ ಅಂತ ಹೇಳಿಲ್ಲ. ಅವನಿರುವುದು ಹೊಟ್ಟೆಯಲ್ಲಿ, ಉದರದಲ್ಲಿ, ಎಲ್ಲೂ ಇಲ್ಲ ದೇವರು. ಪೀಠೋಭ, ಮೊದಲು ಪೀಠೋಭ ಆಮೇಲೆ ವಿಠೋಭ ಅನ್ನೋ ಮಾತು ಕೇಳ್ತೀರಿ ಮರಾಠಿ ಒಳಗೆ. ಯಾವಾಗ ಹೊಟ್ಟೆ ತುಂಬುತ್ತದೋ ಆವಾಗ ಅವನಿಗೆ ತೃಪ್ತಿ. ಇಲ್ಲಿದ್ದಾನೆ ಪರಮಾತ್ಮ, ಹಸಿವಿನೊಳಗೆ ಪರಮಾತ್ಮ ಇದ್ದಾನೆ, ಹೊಟ್ಟೆ ಒಳಗೆ ಪರಮಾತ್ಮ ಇದ್ದಾನೆ. ಹೊಟ್ಟೆಯೇ ಮನುಷ್ಯನ ಎಲ್ಲ ಕಾರ್ಯಕಾರಣಗಳಿಗೂ ಕಾರಣ. ನಾವು ಏನೇ ದೊಂಬರಾಟ ಮಾಡಿದ್ರೂ ಅದಕ್ಕೆ ಕಾರಣ ಹೊಟ್ಟೆ. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಅದಕ್ಕೋಸ್ಕರ ಪರಮಾತ್ಮ ಎಲ್ಲಿದ್ದಾನೆ ಅಂತ ಇವ್ರು ಹೇಳ್ತಾರ, ಹೊಟ್ಟೆಯೊಳಗೆ ಇದ್ದಾನೆ ಪರಮಾತ್ಮ. ನಾವು ಏನಾದರೂ ಒಂದು ಕೆಲಸ ಮಾಡಬೇಕಂತಂದರೆ ಸಾವಿರಾರು ಬಾರಿ ಯೋಚನೆ ಮಾಡಿ, ಗುಣಿಸಿ ಗಣಿಸಿ, ನೂರ ಎಂಟಿನಲ್ಲಿ ತರ್ಕ ಮಾಡಿ, ಎಷ್ಟೊಂದು ವಿಚಾರ ಮಾಡಿ ಆರಂಭ ಮಾಡ್ತೀವಿ. ನಮ್ಮ ಎಣಿಕೆಯಂತೆಯೇ ನಡೀತದೆ, ಇದು ಆಗ್ತದೆ, ಇಷ್ಟೆಲ್ಲ ಪ್ರಯತ್ನ ಪಟ್ಟೀನಿ ಅಂದಾಗ ಆಗೋದಿಲ್ಲೇನೋ, ಹೀಗೆಲ್ಲ ಭರವಸೆ ಇಟ್ಕೊಂಡು ನಂಬಿಕೆ ಇಟ್ಕೊಂಡು ಆರಂಭ ಮಾಡಿದಂಥ ಕೆಲಸ ಉಲ್ಟಾ ಪಲ್ಟಾ ಅಯೋಮಯವಾಗಿ ಬಿಡ್ತದೆ ಒಂದೊಂದು ಸತಿ ಎಲ್ಲ. ನಾವು ಎಣಿಸೋದೇ ಒಂದು, ಅದಾಗಿದ್ದೇ ಒಂದು. ಇಲ್ಲ, ನಮ್ಮ ಕೈಯೊಳಗೆ ಏನೂ ಇಲ್ಲ, ನಾವು ಸುಮ್ಮನೆ ನಾವು ಸುಮ್ಮನೆ ಮಾತುಗಳು ನಮ್ಮ ಮನುಷ್ಯರು. ನಾವು ಏನೇ ಆಸೆಗಳನ್ನು ಕನಸುಗಳನ್ನು ಹೃದಯದೊಳಗೆ ಇಟ್ಕೊಂಡ್ರೂ ಕೂಡ, ಅದೆಷ್ಟೇ ಮ್ಯಾನಿಫೆಸ್ಟ್ ಮಾಡಿಕೊಂಡ್ರೂ ಕೂಡ, ಅದೆಷ್ಟು ಪ್ರೇಯರ್ ಮಾಡಿಕೊಂಡ್ರೂ ಕೂಡ, ಆ ದೇವನಿದ್ದಾನೆ ಅಥವಾ ಆ ವಿಧಿ ಇದ್ದಾನಲ್ಲ, ತನ್ನ ಎಣಿಕೆಯಂತೆಯೇ ನಡೆಸೋದು ಎಲ್ಲ ಎಲ್ಲವೂ ಏನೇ ಇರಲಿ ಅದು.
ತೇನ ವಿನ ತೃಣಮಪಿ ನಹಿ ಚಲ್ತಿ. ಅವನ ಆದೇಶ ಇಲ್ಲದೆ ನಮ್ಮ ಇಚ್ಛೆಯಂತೆ ಏನೇನು ಏನೇನು ಜರುಗೋಕೆ ಸಾಧ್ಯನಿಲ್ಲ. ವಿನಾಕಾರಣ ನಾವು ವೃಥಾ ದೋಷಾರೋಪಣೆ ದೋಷಾರೋಪಣೆ ಮಾಡಿಕೊಂಡು ನಮ್ಮ ನಮ್ಮ ಸಂಬಂಧಗಳನ್ನು ಹಾಳು ಮಾಡ್ಕೋತೀವಿ, ಮನಸ್ಸಿಗೆ ಕಿರಿಕಿರಿ ಮಾಡ್ಕೋತೀವಿ. ಆದರೆ ದೇವರ ಎಣಿಕೆಯನ್ನು ಬಿಟ್ಟು ಬೇರೇನೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಲಿಕ್ಕೆ ಇದೊಂದು ಕಗ್ಗ ನೋಡ್ರಿ. ಗುಣಿ ಗುಣಿಸಿ ತಿಣುಕುತ್ತ ಹೆಣಗಾಡಿ ಫಲವೇನು, ಗಣನೆಗೆ ಎಟುಕದು ಒಂದು ಇಂಚಿತ್ತು ಎತ್ತಲೋ ತಾನ್. ಅಣಗಿರ್ದು ನಿನ್ನೆಲ್ಲ ಗಣಿತಗಳನ್ನು ಅಣಕಿಸುವುದು ದಣಿಯದ ವಿಧಿ ವಿಕಟ ಮಂಕುತಿಮ್ಮ. ನಾವು ಒಂದು ಕೆಲಸ ಮಾಡ್ಬೇಕಂದ್ರೆ ಲೆಕ್ಕಾಚಾರ ಹಾಕಿ ಕೆಲಸ ಆರಂಭ ಮಾಡ್ತೀವಿ, ಅದು ನಮ್ಮ ಗಣನೆಗೆ ಎಟಕದಂಥ, ಊಹೆಗೂ ನಿಲುಕದಂಥ ಅಚಿಂತ್ಯ, ಊಹೆಗೂ ನಿಲುಕದಂಥ ಯಾವುದೋ ಒಂದು ಶಕ್ತಿ ಎಲ್ಲಿಯೋ ನಮ್ಮ ಕಣ್ಣಿಗೆ ಕಾಣಿಸದಂತೆ ಅಡಗಿಕೊಂಡು ನಮ್ಮನ್ನು ಆಟ ಆಡಿಸ್ತದಲ್ಲ. ನಮ್ಮ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಗೆ ಮಾಡಿ ಅಣಕಿಸ್ತದೆ. ನೋಡ ಹೆಂಗೆ ಮಾಡಿದೆ ನಿನಗೆ, ನೀ ಏನು ಅಂದ್ಕೊಂಡಿದ್ದು, ನಾ ಏನು ಮಾಡಿದೆ ನೋಡು. ಈ ರೀತಿ ವಿಧಿ ವಿಕಟವಾಗಿ ದಣಿಯದೇ ಕೆಲಸ ಮಾಡ್ತದೆ. ಎಷ್ಟು ಅಷ್ಟು ಕೋಟಿ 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 ಜೀವರಾಶಿಗಳನ್ನು ಹುಟ್ಟು ಹಾಕಿದ ವಿಧಿ ಅದೆಲ್ಲದಕ್ಕೂ ಆಟ ಆಡಿಸ್ತದಲ್ರಿ. ಒಬ್ರಿಗೆರೆ ಬಿಟ್ಟದೇನು, ಬರೀ ನನಗೆ ಬಂತು ನಿಮಗೆ ಬಂತು ಇಲ್ಲದು. ಹುಟ್ಟಿದ ಚರಾಚರಗಳಿಗೆಲ್ಲ ಇದು ತನ್ನ ಆಟವನ್ನು ತೋರಿಸ್ತದೆ. ಅದು ಮನುಷ್ಯರಿಗೆ ಹೆಚ್ಚು, ಅತಿ ಹೆಚ್ಚು. ಯಾಕಂದರೆ ಇವನಿಗೆ ಬುದ್ಧಿ ಭಾಳ ಕೊಟ್ಟಾನಲ್ಲ, ಅದಕ್ಕೆ. ವಿಧಿ ಅದೆಂಥ ಮೋಸದಾಟ ಆಡ್ತದೆ ಮನುಷ್ಯನ ಬದುಕಿನೊಳಗೆ ಅಂತಂದರೆ, ಆಸೆ ಬಲೆಯನ್ನು ಬೀಸಿ ನಿನ್ನ ತನ್ನಡೆಗೆ ಎಳೆದು ಘಾಸಿ ನೀಂ ಬಡುತ್ತಾ ಬಾಯಿ ಬಿಡಲು ಓರೆ ನೋಡಿ ಮೈ ಸವರಿ ಕಾಲ ನೆಡವಿಸಿ ಗುಟ್ಟಿನಲ್ಲಿ ನಗುವ ಮೋಸದಾಟವೋ ದೈವ ಮಂಕುತಿಮ್ಮ. ಆಸೆ ಅನ್ನುವಂಥ ಬಲೆಯನ್ನು ಬೀಸಿ ನಮ್ಮನ್ನು ತನ್ನ ಹತ್ರ ಕೇಳಿಕೊಂಡು ಬಾಯಿ ಬಾಯಿ ಬಿಟ್ಟು ಘಾಸಿ ಪಡ್ತಾ ಇದ್ದರೆ, ನೋವು ಅನುಭವಿಸ್ತಾ ಇದ್ದರೆ, ಸಂಕಟ ಪಡ್ತಾ ಇದ್ದರೆ ನಿನ್ನನ್ನು ಸಮಾಧಾನ ಪಡಿಸೋ ಒಂದು ನಾಟಕ ಮಾಡ್ತದೆ. ಮತ್ತು ಮೈ ಸವರಿ ಜಿಗುಟೋದು ಅದೇನೆ, ತೂಗೋದು ಅದೇನೆ. ಆನಂತರ ಕಾಲನ್ನು ಎಡವಿಸಿ ಬೀಳಿ ಬೀಳೋ ಹಂಗೆ ಮಾಡ್ತದೆ ವಿಧಿ. ಗುಟ್ಟಿನಲ್ಲಿ ನಗುತ್ತದೆ ಬಿದ್ದಿದ್ದನ್ನು ನೋಡಿ. ವಿಧಿ ಅಂತಂದರೆ ನಮ್ಮನ್ನು ಕಾಡೋ ಇರ್ತಾವಲ್ಲ ಮನುಷ್ಯರು ಭೂಮಿ ಮೇಲೆ, ನಮಗೆ ಎದಿರಾಗಿ ಬಂದು ಏನೇನೋ ಕಷ್ಟಗಳನ್ನು ಕೊಟ್ಟು ಮೋಜಿನಾಟ ನೋಡಿ ನಗೋರು ಇರ್ತಾರಲ್ಲ, ಅವೆಲ್ಲ ವಿಧಿ ರೂಪಗಳೇ ನಮ್ಮ ಜೀವನದೊಳಗೆ. ದೈವ ನಮ್ಮೊಡನೆ ಈ ರೀತಿ ಆಟ ಆಡ್ತಾ ಇದೆ. ನಮ್ಮ ಜಾಗೃತಿಯಲ್ಲಿ ನಾವಿದ್ದು ಈ ಮೋಸದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳದೆ ಇರೋದಕ್ಕೆ ಸಾಧ್ಯ ಆದಷ್ಟು ಪ್ರಯತ್ನ ಪಡಬೇಕು. ಮೋಸದ ಆಟ ಬೇಟ ಕೂಟಗಳಿಂದ ಪಾರಾಗಬೇಕು ಅಂಥೇಳಿ ಮೈಯೆಲ್ಲ ಕಿವಿಯಾಗಿ, ಮೈಯೆಲ್ಲ ಕಣ್ಣಾಗಿ, ಮೈಯೆಲ್ಲ ಬುದ್ಧಿಯಾಗಿ ಎಷ್ಟೇ ಪ್ರಯತ್ನ ಪಟ್ಟರೂ ಈ ಮೋಸದಾಟದಿಂದ ಹೊರಗುಳಿಯೋಕೆ ಒಂದೊಂದು ಸತಿ ಸಾಧ್ಯನೇ ಆಗೋದಿಲ್ಲ. ಯಾವ ಮಾಯೆಯಿಂದ ಅವ್ರು ಬಲೆ ಬೀಸಿರ್ತಾರೋ, ನಾವು ಯಾವ ಮಾಯೆಯಿಂದ ಅದರೊಳಗೆ ಸಿಕ್ಕೊಂಡು ಬಿದ್ದಿರ್ತೀವೋ, ವಿಲ ವಿಲ ಒದ್ದಾಟವಂತೂ ತಪ್ಪೋದೇ ಇಲ್ಲ. ಎಷ್ಟು ಚಾಣಾಕ್ಷತನದಿಂದ, ಚಾತುರ್ಯದಿಂದ ನಾನು ಸಿಕ್ಬೀಳಲ್ಲ ಅಂದ್ಕೊಂಡ್ರೂ ಕೂಡ ವಿಧಿಯ ಆಟದ ಮೋಸದ ಜಾಲದೊಳಗೆ ಸಿಕ್ಕೊಂಡು ಬೀಳದೆ ಇರೋ ಮನುಷ್ಯ ಇಲ್ಲ. ವಿಧಿ ಅಂತಂದರೆ ಇಲ್ಲಿ ಬರೀ ಅದೇ ಕಾಣದ ಕೈಗಳಿಗೆ ಹೋಲಿಸೋದು ಬೇಡ. ವಿಧಿಯ ರೂಪದಲ್ಲಿ ದೈವಂ ಮಾನುಷ ರೂಪೇಣ, ಹಾಗೆ ದೈವಂ ವಿಧಿ ರೂಪೇಣ ಬಂದುಬಿಟ್ಟಿರ್ತಾರೆ, ಏನು ಮಾಡಲಿಕ್ಕಾಗಲ್ಲ. ಅಂಥವ್ರ ಜಾಲದೊಳಗೆ ಬೀಳದೆ ಇರೋದಕ್ಕೆ ಸಾಧ್ಯ ಆದಷ್ಟು ಪ್ರಯತ್ನ ಮಾಡೋಣ ಅಂತ ಗುಂಡಪ್ಪ ಅವರು ಹೇಳ್ತಾರೆ. ಅದನ್ನು ನಾವು ಕೂಡ ಒಪ್ಕೋಬೇಕಾಗ್ತದೆ. ಧನ್ಯವಾದ.